ಯಪ್ಪ, ನನ್ ಲಗ್ನ ಯಾವಾಗ ಮಾಡ್ತೀನಿ ನೀನು?
ಏ ನಿನ್ನ ಅವನ ಅದನ್ನ ಮಾಡತ್ನ ತಡಿಯೋ, ನಿನ್ನ ಅವನ ಮೊದಲು ಅದನ್ನ ಮಾಡತ್ನ ತಡಿಯೋ, ನಿನ್ನ ಅವನ ಕಿಣಿ ಬೀಳೋಣ ಯವ್ವ ಮೊದಲ.
ಯಪ್ಪ, ನೀ ಹಿಂದ ಮಾಡ್ತೀನಿ ಅನ್ನೋ ತನಕ ನಾ ಬಿಡಲ್ಲ ನೋಡ್ ಮತ್ತ.
ಏ ಯವ್ವ, ಅದು ಈಗ ಹಾಕವ್ವ, ಈಗಿಂದ ಈಗ ಮಾಡ್ತಾನ ಅಲ್ಲ.
ಯಪ್ಪ, ಹಂಗಾರ ಐತಲ್ಲ, ಮತ್ತ ಎಲ್ಲಾರ ಲಗ್ನ ಫಿಕ್ಸ್ ಮಾಡ್ಕೊಂಡೇನ ಮತ್ತೆ?
ನೀನೇ ಹೇಳುವ ಯವ್ವ, ನಾನು ಹೇಳಿ ಎರಡು ಮಕ್ಳು ಅಯ್ಯವ್ವ, ಇನ್ನ ನಿನ್ನ ಆಗಿಲ್ಲವನ.
ಎಲ್ಲಗ್ಯಾವ ಎರಡು ಮಕ್ಳ? ಯಪ್ಪ, ಇರುದ ಒಂದ್ ಐತಿ, ನಾನ ಅದಿನ್ ಮತ್ತೆ ಎರಡೆರಡು ಅಂತ ಎಲ್ಲಪ್ಪ, ಇನ್ನೊಂದ್ ಎಲ್ಲಿಟ್ಟು ಬಂದಿ ಮತ್ತೆ?
ಇನ್ನೊಂದು ಆಯ್ತು ನೋಡ, ಬ್ಯಾರೆ ಗಿಡ ಐತೆ.
ಎಲ್ಲೈತಿ?
ರತ್ನ ನಾಚಿತಿ ನಿಮ್ಮ ಅಪ್ಪ ಊಟ ಟ್ಯಾಂಕದ ಮೇಲೆ ಇಟ್ಟು ಬಂದನವ.
ಏ ಇಲ್ಲ ಯಾಕೆ ಅಮ್ಮ
ಮಾಮೂಜಿ ನಿನ್ನ ಪ್ರೀತಿಲೆ ಎಲ್ಲಾರು ನೋಡುವಂಗ ಲಗ್ನ ಮಾಡಕ್ ಬಂದನ.
ಆ ನನಗ ಅಕ್ಕಿಗಳು ಹಾಕುವ ಪುಣ್ಯ ಇದ್ದಾರ ಮಾತು ಸಿಗ್ತೈತಿ ಮಗಣ. ಎಂತ ಮುಖ್ಯಮಂತ್ರಿ ತಿಪ್ಪರ್ಲಾಗ ಹೋಗಿದ್ರು ಹಳ್ಳಿ ಕ್ಯಾಪ್ಟರ್ ತಗೊಂಬಂದ್ರು ಸಿಗುಲ್ಲ ಮಗಣದ. ಇವ್ರ ಅವನ ಅಕ್ಕಿ ಕಾಳು ಸಿಗುಲ್ಲ ಮಗಣ, ಇವ್ರ ಅವನ ಅಕ್ಕಿ ಕಾಳ. ನೀ ಅಂದ್ರೆ ಅಲ್ಲ ಹುಚ್ಚ
ಇನ್ನ ನಿತ್ ನಿತ್ ನೋಡಿ ಗಪ್ಪ.
ಯಪ್ಪ, ಮತ್ ಇನ್ನೊಂದು ಲಗ್ನ ಎಲ್ಲಾರ ಹುಡ್ಕೊಂಡೇನ ಮತ್ತೆ?
ನೀವಟ ಆಶೀರ್ವಾದ ಮಾಡ್ರಿ ಅವ, ಅದು ಚಾಲುನ.
ಮುಗೀತ್ ನನ್ ಕತಿ. ನಮ್ಮ ಅಪ್ಪ ಅಂಕರ್ ನನಗ್ ಲಗ್ನ ಮಾಡಂಗಿಲ್ಲ. ಶೇಂಗಾ ಎಣ್ಣೆ ಐತನದ?
ಕಂಟ್ರಿ ಕಂಟ್ರಿ ಅದ್ರ ಬೇರೆ ಐತಿ ಮುಂಜ.
ಮತ್ ಯಾವ್ದಾರ ಕೊಟ್ಟು ಸಾಯ್ ಹೊಡ್ದಿ
ಹಾಕ್ ನೋಡಿ ಬೆಳಿಗ್ಗೆ
ಏ ನೋಡ ಬಿಡ,
ನೋಡು. ನಮ್ಮ ಅಪ್ಪನ ಮುಂದ ಸಾತ್ ಬಿಡ್ತೀನಿ ನಾ ಕೊಡು.
ನಿನ್ನ ಪಾದಕ್ಕ ನೂರ ಒಂದು ತೆಂಗಿನಕಾಯಿ ಇಡ್ತೇನೆ ಯವ್ವ. ಎಲ್ಲಿದಾನೆ ಯವ್ವ ನಿನ್ನ ಮದುವೆ ಆಗೋ ಲಗ್ನ ಆಗೋ ಗಂಡ?
ಇಲ್ಲದನು ಮಾವ ಬಹದ್ದೂರ್ ಗಂಡ ಬೆಂಕಿ ಚಂಡ.
ನಿನ್ನ ನಿನ್ನ ಯಪ್ಪ ಹರ್ಕ್ ರಬ್ಬಲ್ ಹಬ ಹರ್ಕ್ ರಬ್ಬಲ್ ಚಂಡ.
ಗಿಡ್ಡಿಗೆ ಬಾರ ಮಡ್ಡಿ ನಂದೈತಿ ಕುರಿ ದಡ್ಡಿ ದಡ್ಡಾಗ ಸಿಕ್ಕಾರ ಬಾರಿ ಕಂಪಾನ ಪಡ್ಡಿ.
ಅಪ್ಪ
ಮಟ್ಟಿಗೆ ಬಾರ ಗಿಡಿ ನಂದೈತಿ ಕುರಿ ಧಡ್ಡಿ, ಮಟ್ಟಿಗೆ ಬಾರ ಗಿಡಿ ನಂದೈತಿ ಕುರಿ ಧಡ್ಡಿ, ದಡ್ಡಾಗ ಸಿಕ್ಕರ ಬಾಳ ಮಾರಿ ಕೆಂಪನ ಬಡ್ಡಿ, ದಡ್ಡಾಗ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬಡ್ಡಿ. ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬಡ್ಡಿ, ಮಡ್ಡಾಗ ಸಿಕ್ಕೈತೆ ಬಾಳ ಬಾರಿ ಕೆಂಪನ ಬಡ್ಡಿ. ವಾರಿ ಜವಾರಿ ಪೋರಿ ಮತ್ತು ಗೋಕಾಕ ಹೊರ, ವಾರಿ ಜವಾರಿ ಪೋರಿ ಮತ್ತು ಕೊಳವಿಯ ಹೊರ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗದ ಬರತದಿ ಏರಿ, ಮೈಕಟ್ಟ ನೋಡಿ ಮೈ ಮ್ಯಾಲ ಜಿಗದ ಬರತದಿ ಏರಿ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಯಗ ಇಟ್ಟತನ ಉಂಡಿ.
ಏ ನಮ್ಮವ್ವ ನಿನ್ನ ತಿಂಡಿ ಹತ್ತೈತಿ ತಂಡಿ ಬಿತ್ತ ನಿನ್ನ ಗುಂಡಿ ಬಯಕ ಇಡತನ ಉಂಡಿ. ಏನ ಹುಡುಗ ನಿನ್ನ ತಿಂಡಿ
ಏ ಹುಡುಗಿ ಎಲ್ಲಿ ಕೇಳ, ಕೊಳವೆಯ ಜಾತ್ರೆಗೆ ಕಡಕಾಗಿ ಬಾರ ಮಲ್ಲಿಗೆ ಮುಡುಕೊಂಡ, ಜೋಡಿಲೆ ಜಾತ್ರೆ ಮಾಡೋಣ ಇಬ್ರು ಕೈ ಕೈ ಹಿಡ್ಕೊಂಡ, ಚಂದುಳ್ಳ ಚಲವಿ ನಾನಿನ್ನ ನೋಡಿ ಮನಸ್ಸಿಗೆ ಹಚ್ಚುಕೊಂಡ, ದೇವಲೋಕದಿಂದ ಧರೆಗಿಳಿದ ಬಂದಿರುವ ಹುಡುಗಿನ ನಾ ಕಂಡ, ಮೂರ ದಿವಸ ಆಗಿ ಹೋದ ನೋಡ್ರಿ ಮನೆಯಾಗ ನಾವುಂಡ.
ಹೇಳ.
ಬಡಕಿಲ್ಲ ಕೊಳವೆಯ ಜಾತ್ರೆಗೆ ಕಡಕಾಕಿ ಬಾರ ಮಲ್ಲಿಗೆ ಮುಡುಕೊಂಡ, ಜೋಡಿಲಿ ಜಾತ್ರೆ ಮಾಡೋಣ ಇಬ್ರು ಕೈ ಕೈ ಹಿಡ್ಕೊಂಡ, ಚಂದುಳ್ಳ ಚಲವಿ ನಾನಿನ್ನ ನೋಡಿ ಮನಸ್ಸಿಗೆ ಹತ್ತುಕೊಂಡ, ದೇವಲೋಕದಿಂದ ಧರೆಗಿಳಿದ ಬಂದಿರುವ ಹುಡುಗಿನ ನಾ ಕಂಡ, ಮೂರ ದಿವಸ ಆಗಿ ಹೋದ ನೋಡ್ರಿ ಮನೆಯಾಗ ನಾ ಹೊಂಡ, ಕೊಳವೆಯ ಜಾತ್ರೆಗೆ ಕಡಕಾಕಿ ಬಾರ ಮಲ್ಲಿಗೆ ಮುಡುಕೊಂಡ. ಲಂಗ ದವನಿ ಮ್ಯಾಲ ಲೈನ್ ಹೊಡಿತೀಯ ತುಂಡನ ಹುಡುಗಿ, ಕಣ್ಣಿಗೆ ಹತ್ತಿದಿ ಕಾಡಿಗೆ, ಸಣ್ಣನ ಚೈನ ಸಾಧಿಸಿ ಬಂದ ಕೊರಳಿಗೆ, ಕಿರಿಗೊರಳ ಕೊಂದ ನೋಡ್ತೀನಿ ತಿರುಗಿ, ತಂಪಾದ ಸ್ಥಳದಲ್ಲಿ ಕೆಂಪನ ಹುಡುಗಿ ಸೆಲ್ಫಿ ತಕೊಂಡಿ ಖುಷಿಯಾಗಿ, ನಿನ್ನಂತ ಸುಂದರಿನ ಸೃಷ್ಟಿಕರ್ತ ಬಿಟ್ಟನ ಹೆಂಗ ಭೂಮಿಗೆ, ಎಷ್ಟು ಚಂದ ಬಂಗಾರ ಬಳಿ ಕೈಗೆ, ಎಷ್ಟು ಜನ್ಮ ಬೇಕಾದ್ರೂ ಎತ್ತಿ ಬರ್ತೀನಿ ನಾನು ನಿನಗಾಗೆ. ಕೊಳವೆಯ ಜಾತ್ರೆಗೆ ಕಡಕಾಕಿ ಬಾರ ಮಲ್ಲಿಗೆ ಮುಡುಕೊಂಡ, ಜೋಡಿಲೆ ಜಾತ್ರೆ ಮಾಡೋಣ ಇಬ್ರು ಕೈ ಕೈ ಹಿಡ್ಕೊಂಡ ಚಂದುಳ್ಳ ಚಲುವಿ ನಾನಿನ್ನ ನೋಡಿ ಮನಸ್ಸಿಗೆ ಹಚ್ಚಿಕೊಂಡ. ದೇವಲೋಕದಿಂದ ಧರೆಗಿಳಿದ ಬಂದಿರುವ ಹುಡುಗಿನ ನಾ ಕಂಡ. 3 ದಿವಸ ಆಗಿ ಹೋದ ನನ್ನ ಮನೆಯಾಗ ನಾ ಉಂಡೆ.
9.
ಕೈಯಂದೇ ಕವಿತಾ ಜಾರಿದಿ, ಮತ್ತಬ್ಗೆ ನಿನ್ನ ಮನಸ್ಸ ಮಾರಿದಿ. ಇವರಿ ನಿಮ್ಮ ಮಗ ತಕ್ಕಂಡ ಗುಮಾಸ್ತರ.
ರಾಮ, ಇದೇನು ನಿನ್ನ ಮಾತಿನ ಮರ್ಮ? ಇದು ಕರೆ ಕರೇನು?
ಕರೆ ಕರೆನೆ ಹೇಳತನಪ್ಪ, ಕರೆ ಕರೆನೆ ಹೇಳತನ. ನಾನ ಸಾದಾ ಮನುಷ್ಯ ಅಲ್ಲ, CID inspector ಅದನ. ಇವನ್ನೆಲ್ಲ ಕಂಡು ಹಿಡಿ ಸಲುವಾಗಿ ನಾನ ಈಕಿ ಜೋಡಿ ಪ್ರೀತಿ ಮಾಡಿದ ನಾಟಕ ಮಾಡಿದನ. ಈಕಿ ನಾನ ಮಾಡ್ಕೋದಿಲ್ಲ, ಇವಾಗ ಕೊಟ್ಟು ಮದ್ವಿ ಮಾಡ್ಬಿಡು ಮಾವ.
ಸಾಹೇಬ್ರ, ನಿಮ್ಗೊಂದ್ ದೊಡ್ಡ ನಮಸ್ಕಾರ ರೀ.
ಸಾಹೇಬ್ರ, ನಿಮ್ಗೂ ದೊಡ್ಡ ನಮಸ್ಕಾರ. ಒಂದು
ಏ ಅದ
ಅವಸರ ಐತ್ ಬಾಪ, ಒಂದ್ ಜಲ್ದಿ ತಕೋ.
ಟೈಮ್ ಭಾಳ ಐತೆ.
ಹಾ, ನಾನ್ ನೆನಪಿಗಾಗಿ ಇವ್ನ ಅಡು ಹೂವಿನ ಸರ ತಂದನ. ನಿನ್ನ ಕೋಳಿಗೆ ಹಾಕಿ ಹಾಕಳು, ಅಕ್ಕಿ ಕೋಳಿಗೆ ನೀ ಹಾಕ.
ಆತಳ ಹುಡುಗ.
ಇನ್ನು ದಾರ ಗಜಮಾನ ಮಾಡ್ಕೋತ ಹೋಗ್ಬಿಡ್ರ ಕಡೆ.
ಪೈಲೆ ಪ್ರವೇಶ ಮುಟ್ತ ಈಗ.
ಏ ಏ ಅಪ್ಪ, ನಮ್ಗಟ್ಟ ಆಶೀರ್ವಾದ ಮಾಡ್ರಲ್ಲ ಅಪ್ಪ ಬೈಕಿ.
ನಾ ಮಾಡ್ರಿ ಎಲ್ಲಾರು ಸಾಯ್ತಾರತ್ ನೋಡು ಮಾವ.
ಯಪ್ಪ, ನನ್ನ ಗಂಡಗ ಆಯಾರ ಏನೇನ್ ಹಾಕ್ತಿ ಹಾಕಿ ಬಿಡ. ಈಗ ಹೋಗೋಣ.
ಏ ಏ ರಾಮ, ಮೂಲ್ಯಾಗ ಒಂದ ಒಣಿಕೆ ಐತೆ.
ಅವ್ರಿಗೆ
ಏ ಮೂಲ್ಯಾಗ ಒಂದ ಒಣಿಕೆ ಐತೆ.
ಮೈಕ್ನಾಗ ಹೇಳ.
ಹೊಲದಾಗ ಒಂದ ಕಣಿಕೆ ಬಣಿವೆ ಐತೆ. ಗ್ವಾದ್ನಾಗ ಒಂದ ಎಮ್ಮಿ ಕುಣಿಕೆ ಐತೆ. ಮತ್ತ
ಏ
ಒಂದ್ ಹಾಡ.
ಕಿವಿಯಾನ ಚುಮಕಿ ಎಲ್ಲರ ಕಣಿಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಳ್ಳಾಕಿ ಕತ್ತಲ ಕಾದೋ ಕನಕಿ. ರಿಂಗ ರಿಂಗ ಕಿವಿಯಾನ ಚುಮಕಿ ಎಲ್ಲರ ಕಣಿಯ ಹುಡುಗಿ. ರಾಣಿಯರ ಒಳಗ ಮಾರಾಣಿ ಅರವತ್ತ ಹಳ್ಳಿಯ ರಾಣಿ, ಎಲ್ಲಿ ನಿನ್ನ ಮನೆ ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಾರಾಣಿ ಅರವತ್ತ ಹಳ್ಳಿಯ ರಾಣಿ, ಎಲ್ಲೈತಿ ನಿನ್ನ ಅರಮನೆ ಯಾವೂರ ರಾಜನ ಮಗಳನಿ. ಎಲ್ಲೈತಿ ನಿನ್ನ ಅರಮನೆ ಯಾವೂರ ರಾಜನ ಮಗಳನಿ. ಹುಡುಗಿ ಹೆಂಗರ ಬೆಳದೀನಿ ಎಷ್ಟರ ಚಂದರ ದಿಯನಿ, ಹುಡುಗಿ ಹೆಂಗರ ಬೆಳದೀನಿ ಎಷ್ಟರ ಚಂದರ ದಿಯನಿ.
ಹೋಗೋಣ.
ಇನ್ನೊಂದು ತಿಗುನ್ಲ.
ನಿನಕ್ಕ
ಏನದೇವ ಮಾವ, ನಮ್ಮಿಬ್ರು ಜೀವ.
ಬಾ ಹೋಗೋಣ, ಬಾ ಹೋಗೋಣ, ಹೋಗೋಣ.
ಆತೇನ್ ಲಾಸ್ಟ್ ಟೈಮ್ ಐತೆ, ಲಾಸ್ಟ್ ಐತೆ.
ಹಾ ಯಾ ಬಸ್.
ಕೆಳಗಿಂದು ಬ್ಯಾಡ, ಮ್ಯಾಲಿಂದು ಬ್ಯಾಡ, ನಡುವಿಂದಂತೂ ಮೊದಲ ಬ್ಯಾಡ. ಎಲ್ಲಿ ನೋಡಿದರಲ್ಲಿ ಹುಡುಗಿ ಹೌಸ ಪುಲ್ಲ ಪುಲ್ಲ.
ಎಲ್ಲಿ ನೋಡಿದಲ್ಲಿ ಗೆಳತಿ ಎಲ್ಲ ಹೌಸ್ಫುಲ್ಲ, ಕನ್ನಡ ಸಾಲಿಯ ಹೈಸ್ಕೂಲ್ ಗೋಲಿ ಎಲ್ಲ ಹೌಸ್ಫುಲ್ಲ. ಕೆಳಗು ಅದಲ ಬದಲ ಹುಡುಗಿ ಮ್ಯಾಲೋ ಅದಲ ಬದಲ, ಕೆಳಗು ಅದಲ ಬದಲ ಹುಡುಗಿ ಮ್ಯಾಲೋ ಅದಲ ಬದಲ. ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ, ಒಳಗಿಂದ ಹೊರಗ ಮ್ಯಾಲಿಂದ ಕೆಳಗ, ಒಳಗಿಂದ ಹೊರಗ ಹೊರಗಿಂದ ಒಳಗ, ಮ್ಯಾಲಿಂದ ಕೆಳಗ ಕೆಳಗಿಂದ ಮ್ಯಾಲ. ಕೆಳಗು ಹೌಸ ಪುಲ್ಲ ಹುಡುಗಿ ಮ್ಯಾಲೋ ಹೌಸ ಪುಲ್ಲ, ಕೆಳಗು ಬದಲ ಬದಲ ಹುಡುಗಿ ಮ್ಯಾಲೋ ಅದಲ ಬದಲ.
ಹಂಗಲ್ಲದ ಮಾಸ್ತರ್, ನಾ ಹೇಳ್ತೀನಿ ಕೇಳಿಲ್ಲ. ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ನಡಬರ್ಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌದಾ ಪುಲ್ಲ ಪುಲ್ಲ, ಎಲ್ಲಿ ನೋಡಿದಲ್ಲಿ ಎಲ್ಲ ಹೌದಾ ಪುಲ್ಲ ಪುಲ್ಲ.
ಬಾಜು ಮನ್ಯಾಗ ಬಾರಿ ಎತ್ತಿ ಕೆಂಪಣ್ಣ ಪಡ್ಡೆ, ಬಾಜು ಮನ್ಯಾಗ ಬಾರಿ ಎತ್ತಿ.
ಬಾಜು ಮನ್ಯಾಗ ಬಾರಿ ಎತ್ತಿ ಕೆಂಪನ ಪಡಿ, ಬಾಜು ಮನ್ಯಾಗ ಬಾರಿ ಕಂಬನ.
ಹೋಗೋಣ ಬಾ.